ವೈಟ್ ಫೀಲ್ಡ್ನಲ್ಲಿ ಮಗುವನ್ನು ಕಿಡ್ನಾಪ್ ಮಾಡಿ ಮರ್ಡರ್ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಮೇಜರ್ ಟ್ವಿಸ್ಟ್. ಇದು ಕೊಲೆಗೂ ಮುನ್ನ 6 ವರ್ಷದ ಕಂದಮ್ಮನ ಮೇಲೆ ಅತ್ಯಾಚಾರ ಎಸಗಲಾಗಿದೆ. ಅತ್ಯಂತ ಪೈಶಾಚಿಕ ಮತ್ತು ರಾಕ್ಷಸ ಕೃತ್ಯ ಇದು. ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ ಅತ್ಯಾಚಾರ ಮಾಡಿರುವುದು ಬೆಳಕಿಗೆ ಬಂದಿದೆ. ಆ ಮಗುವಿನ ತಾಯಿಯ ಮೇಲಿನ ದ್ವೇಷಕ್ಕೆ ಮಗುವನ್ನ ಹತ್ಯೆ ಅಂತ ಶಂಕಿಸಲಾಗಿತ್ತು. ಮಗುವಿಗೆ ಚಾಕೊಲೇಟ್ ಕೊಡುವ ನೆಪದಲ್ಲಿ ಕರೆದೊಯ್ದು ಕೃತ್ಯವನ್ನು ಎಸಗಲಾಗಿದೆ. ಘಟನೆಯ ಸಂಬಂಧ ಯೂಸುಫ್ ಎನ್ನುವ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ತನಿಖೆಯ ವೇಳೆ ಅತ್ಯಾಚಾರ ಮಾಡಿರುವ ಬಗ್ಗೆಯೂ ತಪ್ಪೊಪ್ಪಿಗೆ ಹೇಳಿದ್ದಾನೆ. ಸದ್ಯ ಪ್ರಕರಣದ ತನಿಖೆ ಪೊಲೀಸರು ಮುಂದುವರಿಸಿದ್ದಾರೆ. ಇಂಥ ದುರುಳ ದುಷ್ಟ ಜನ ಇಲ್ಲಿಯೇ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನೋಡ್ತಾ ಇದ್ದೀರಿ, ಒಂದು ಚಾಕೊಲೇಟ್ ಕೊಡ್ತೀನಿ ಅಂತ ಹೇಳಿ ಆ ಪುಟ್ಟ ಮಗುವನ್ನು, ಒಂದು 6 ವರ್ಷದ ಮಗು ಅದು, ಆ ಮಗುವನ್ನು ಅಪಹರಿಸಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಒಂದು ರಾಕ್ಷಸಿ, ಮನುಷ್ಯ ಅಲ್ಲ, ರಾಕ್ಷಸಿ ಕೃತ್ಯ ಇದು. ಈಗ ಅದನ್ನು ಕೂಡ ಒಪ್ಪಿಕೊಂಡಿದ್ದಾನೆ. ಜೊತೆಗೆ ಪೋಸ್ಟ್ ಮಾರ್ಟಮ್ ಮಾಡುವ ಸಂದರ್ಭದಲ್ಲಿಯೂ ಕೂಡ ಅದು ಬಯಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ನಿಜಕ್ಕೂ ಸಂತೋಷ್ ಪಟೇಲ್, ಗಮನಿಸ್ತಾ ಇದ್ದೀವಿ, ಇದೊಂದು ಪೈಶಾಚಿಕ ಕೃತ್ಯ ಇದು. ಇಂಥ ವ್ಯಕ್ತಿಗಳು ಇದ್ದಾರಾ ಅನ್ನೋದು ಏನು ಕಾರಣ? ಏನು ಇಂಥ ಅವನ ಮನಸ್ಥಿತಿ ಸರಿ ಇರಲಿಲ್ವಾ ಅಥವಾ ದ್ವೇಷ ಅನ್ನೋದು ಈ ಮಟ್ಟಕ್ಕೆ ತಂದು ನಿಲ್ಲಿಸ್ತಾ ಅಂತ?
ದಶರಥ್, ಏನು 6 ವರ್ಷದ ಬಾಲಕಿಯನ್ನು ಕಿಡ್ನಾಪ್ ಮಾಡಿ ಅತ್ಯಾಚಾರ ಮಾಡಿರುವಂಥ ಪ್ರಕರಣ ವೈಟ್ಫೀಲ್ಡ್ನಲ್ಲಿ ಬೆಳಕಿಗೆ ಬಂದಿರುವಂಥದ್ದು. ಅಂದರೆ ಏನು ಮೊದಲು ಆರಂಭದಲ್ಲಿ ಏನು ತನ್ನ ಮಗುವಿನ ತಾಯಿ ಜೊತೆ ಈತ ಆರೋಪಿ ಏನಿದ್ದಾನೆ ಜಗಳವನ್ನು ಆಡ್ಕೊಂಡಿರ್ತಾನೆ. ಇದೇ ದ್ವೇಷಕ್ಕೆ ಮಗುವನ್ನು ಚಾಕ್ಲೇಟ್ ಕೊಡುವ ನೆಪವನ್ನು ತೋರಿಸಿ ಆ ಮಗುವನ್ನು ಕರ್ಕೊಂಡೋಗಿ ಆಕೆಯನ್ನು ಹತ್ಯೆಯನ್ನು ಮಾಡಿದ್ದಾನೆ ಅಂತೇಳಿ ಆರೋಪಗಳಿತ್ತು. ಯಾವಾಗ ಪೊಲೀಸರು ಪ್ರಕರಣದ ತನಿಖೆಯನ್ನು ಮುಂದುವರ್ತಾ ಹೋದಂಥ ಸಂದರ್ಭದಲ್ಲಿ ಕೇವಲ ದ್ವೇಷಕ್ಕೋಸ್ಕರ ಈ ಹತ್ಯೆ ಆಗಿರುವ ಹಿನ್ನೆಲೆಯಲ್ಲಿ ಯಾವುದೂ ಕೂಡ ಅಲ್ಲಿ ಕಂಡುಬರೋದಿಲ್ಲ ಅಂಶಗಳು. ಇದಾದ ನಂತರ ಪೊಲೀಸರು ಮಗುವಿನ ಮರಣೋತ್ತರ ಪರೀಕ್ಷೆ ವರದಿಯನ್ನು ಕಾಯ್ತಿದ್ರು. ವರದಿಯ ನಂತರ ಗೊತ್ತಾಗುವಂಥದ್ದು ಅತ್ಯಾಚಾರ ಮಾಡಿ ಮಗುವನ್ನು ಕಿಡ್ನಾಪ್ ಮಾಡಿ ಮತ್ತು ಉಸಿರುಗಟ್ಟಿಸಿ ಹತ್ಯೆಯನ್ನು ಮಾಡಿರುವಂಥದ್ದು ಬೆಳಕಿಗೆ ಬರುತ್ತೆ. ಮರಣೋತ್ತರ ಪರೀಕ್ಷೆಯಲ್ಲಿ ಈ ವರದಿಯನ್ನು ಆಧಾರವಾಗಿಟ್ಕೊಂಡು ಆರೋಪಿಯನ್ನು ಆಗಾಗಲೇ ಏನು ಪಶ್ಚಿಮ ಬಂಗಾಳ ಮೂಲದವನು ಆರೋಪಿ ತನ್ನ ಯೂಸುಫ್ನ ಬಂಧನ ಮಾಡಿದರು. ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಇದೀಗ ಆತ ತಪ್ಪನ್ನು ಒಪ್ಕೊಂಡಿರುವಂಥದ್ದು. ಅಂದರೆ ಆತನ ಮನಸ್ಥಿತಿ ಎಷ್ಟು ಮಟ್ಟಿಗಿದೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಕಂಡುಬರುವಂಥದ್ದು. ಈತ ಪಶ್ಚಿಮ ಬಂಗಾಳದ ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಬಂದಿರ್ತಾನೆ. ಕಳೆದ ಒಂದೆರಡು ತಿಂಗಳಿಂದ ಇಲ್ಲಿ ವಾಸವಾಗಿರ್ತಾನೆ. ಅಲ್ಲಿದ್ದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಬಿಸ್ಕೆಟ್ ಕೊಡುವಂಥದ್ದು, ಚಾಕ್ಲೇಟ್ ಕೊಡುವಂಥ ಕೆಲಸಗಳನ್ನು ಕೂಡ ಆತ ಮಾಡ್ತಾ ಇರ್ತಾನೆ. ಹೀಗಾಗಿ ಯಾರ ಜೊತೆನೂ ಕೂಡ ಆತ ಜಗಳವನ್ನು ಮಾಡ್ಕೊಂಡಿರಲ್ಲ, ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿ ಕೂಡ ಅಲ್ಲಿರ್ತಾನೆ. ಆದರೆ ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಆತ ಈ ಮಗುವನ್ನು ಕರ್ಕೊಂಡೋಗಿ ಅತ್ಯಾಚಾರವನ್ನು ಮಾಡಿ ಉಸಿರುಗಟ್ಟಿಸಿ ಹತ್ಯೆಯನ್ನು ಮಾಡಿದ್ದಾನೆ, ಇದರ ಮೋಟಿವ್ ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಪೊಲೀಸರಿಗೆ ಗೊತ್ತಾಗಿಲ್ಲ. ಇವನೋರ್ವ ಸೈಕೋಪಾತ್ ಇರ್ಬೋದು ಅಂತ ಒಂದು ಕಡೆ ಅನುಮಾನ ಇರುವಂಥದ್ದು. ಅದಷ್ಟೇ ಅಲ್ಲದೆ ಹಲವು ವರ್ಷಗಳ ಹಿಂದೆ ಆತ ಬೆಂಗಳೂರಿನಲ್ಲೇ ಕೆಲಸಗಳನ್ನು ಕೂಡ ಮಾಡಿಕೊಂಡಿದ್ದ ಹಲವು ವರ್ಷಗಳಿಂದ. ಇದಾದ ನಂತರ ಕೆಲ ಕಾಲ ವಾಪಸ್ ಪಶ್ಚಿಮ ಬಂಗಾಳಕ್ಕೆ ಹೋಗಿದ್ದ. ಮತ್ತು ಇದೀಗಷ್ಟೇ ಒಂದೆರಡು ತಿಂಗಳ ಹಿಂದೆಯಷ್ಟೇ ಬೆಂಗಳೂರಿಗೆ ಬಂದು ಸೊ ಇಲ್ಲಿ ಈ ಕೃತ್ಯವನ್ನು ಎಸಗಿದ್ ನೋಡಿದ್ರೆ ಮತ್ತು ಊರಲ್ಲೂ ಕೂಡ ಇದೇ ರೀತಿಯಾಗಿ ಯಾರನ್ನ ಹತ್ಯೆಯನ್ನು ಮಾಡಿ ಇಲ್ಲಿಗೆ ವಾಪಸ್ ತಲೆಮರೆಸ್ಕೊಂಡು ಬಂದಿದ್ದಾನಂತ ಅನುಮಾನಗಳಿರುವಂಥದ್ದು. ಹೀಗಾಗಿ ಪೊಲೀಸರು ಆರೋಪಿಯನ್ನು ವಶಕ್ಕೆ ಪಡೆದು ಕಸ್ಟಡಿಗೆ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆ ನಡೆಸ್ತಾ ಇರುವಂಥದ್ದು. ಸದ್ಯ ಆತ ಈಕೆನ ಅತ್ಯಾಚಾರವನ್ನು ಮಾಡಿ ಉಸಿರುಗಟ್ಟಿಸಿ ಹತ್ಯೆ ಮಾಡಿದ್ದಾನೆ ಅಂತೇಳಿ ಪೊಲೀಸರ ತನಿಖೆಯಲ್ಲಿ ಮತ್ತು ಮರಣೋತ್ತರ ವರದಿಯಿಂದ ಗೊತ್ತಾಗಿರುವಂಥದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.